ನಮಸ್ಕಾರ. ಈಗ ನನ್ನ ಕ್ಲೈಂಟ್ ಒಬ್ಬರು ಲೈನಲ್ಲಿದ್ದಾರೆ, ಮದ್ದಿಡಿ ಬಗ್ಗೆ ಅವರ ಅನಿಸಿಕೆನ ಹೇಳ್ಕೋಬೇಕು ಅಂತೇಳಿ ಕಾಲ್ ಮಾಡಿದ್ದಾರೆ. ಹಲೋ,
ಹಲೋ.
ನಮಸ್ಕಾರ,
ಹಾ ನಮಸ್ತೆ ಮ್ಯಾಮ್.
ಹೇಗಿದ್ದೀರಾ?
ಹಾ ಆರಾಮಾಗಿದ್ದೀನಿ. ಎಲ್ಲ ಪರವಾಗಿಲ್ಲ, ಈಗ ಆರಾಮಾಗಿದ್ದೀನಿ.
ಹ್ಞೂ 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 ಹಾಂ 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 ಹೇಳಿ
ಹಾ ಹಲೋ.
ಹೇಳಿ ಹೇಳಿ, ಟ್ರೀಟ್ಮೆಂಟ್ ಬಗ್ಗೆ ಏನೋ ಮಾತಾಡಬೇಕು ಅಂತ ಹೇಳಿದ್ರಲ್ಲ.
ಹಾ ಹಾ ಹೌದು ಹೌದು ಮ್ಯಾಮ್.
ಹ್ಞೂ
ಅದು ನನಗೆ ಫಸ್ಟ್ ಟೈಮು ಸೊ ಮದ್ವಿದಾಗ ನನಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇತ್ತು.
ಹ್ಞೂ
ಕಾಲು ತುಂಬಾ ಪೇನ್ ಬರೋದು ಆ ಥರ ಆಗ್ತಿತ್ತು. ನನಗೆ ಡೌಟ್ ಇತ್ತು, ಮದ್ದಾಗಿದೆ ಇಲ್ಲ ಅನ್ನೋದೇ ನನಗೆ ಡೌಟ್ ಇತ್ತು ಆ ಟೈಮಲ್ಲಿ.
ಕಾಲು ನೋವಿಗೆ ಮದ್ದಿಡಿ ಅಂತೇಳಿ ಹೇಳೋಕ್ಕಾಗಲ್ಲಲ್ಲ.
ಅಲ್ಲ ಹೌದು ಹೌದು, ಅದು ಅಂದ್ರೆ ಮದ್ದು ಆಗಿದೆ ಅಂತ ನನಗೆ ಕ್ಲಿಯರಿಟಿ ಇರ್ಲಿಲ್ಲ.
ಹ್ಞೂ ಹ್ಞೂ
ವಾಮಿಟ್ ಬರೋ ತರ ಆಗೋದು, ಮೋಷನ್ ಸರಿಯಾಗಿ ಆಗ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ
ಹಾಗೆ ನನಗೆ ಯಾಕೋ ಇದು ಆ, ಎಲ್ಲ ಯೂಟ್ಯೂಬ್ ಎಲ್ಲ ನೋಡಿದೆ, ನಿಮ್ಮ ವಿಡಿಯೋಸ್ ಎಲ್ಲ ನೋಡಿದಾಗ ನಮ್ಗೆ ಯಾಕೋ ಮನ್ಸು ಇದು ಆಗಿರ್ಬೋದು ಅಂತ ಡೌಟ್ ಬಂದಾಗ ನಿಮ್ಮ ಹತ್ರ ಬಂದೆ ನಾನು.
ಹ್ಞೂ ಹ್ಞೂ
ಆಕ್ಚುಲಿ ಇದಕ್ಕಿಂತ ಮುಂಚೆ ನಾನು ವಾಮಿಟ್ ಅಲ್ಲಿ ತಗ್ಸೋಣ ಅಂತ ಹೋಗಿದ್ದೆ, ಯಾಕೋ ನನ್ಗೆ ಮನ್ಸು ಬರ್ಲಿಲ್ಲ, ಅಲ್ಲಿ ವಾಪಸ್ ಬಂದ್ಬಿಟ್ಟೆ.
ಹ್ಞೂ ಹ್ಞೂ
ಆಮೇಲೆ ನಿಮ್ದು ವಿಡಿಯೋಸ್ ಎಲ್ಲ ನಂಗೆ ಸಿಕ್ತು, ನೋಡಿದ್ಮೇಲೆ ನಿಮ್ಮ ಹತ್ರ ಬಂದಿದ್ದು.
ಹ್ಞೂ
ಬರ್ಬೇಕಾದ್ರೂ ತುಂಬಾ ಅಡೆತಡೆಗಳು ಎಲ್ಲ ಆಯ್ತು ನನ್ಗೆ ಆಗ. ಅನ್ಎಕ್ಸ್ಪೆಕ್ಟೆಡ್ ಆಗಿ.
ಹೌದು, ಸುಮಾರು ಜನ ಅಷ್ಟೇ ಎಲ್ಲ ಕಾಲ್ ಮಾಡ್ತಾರೆ, ಪ್ರಶ್ನೆ ಕೇಳ್ತಾರೆ, ಮತ್ತು ಏನಾದ್ರು ಟ್ರೀಟ್ಮೆಂಟ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ಅವ್ರಿಗೂ ಅಡೆತಡೆ ಆಗುತ್ತೆ, ತಗೊಳ್ಳೋದಕ್ಕೆ ಮನ್ಸು ಬರಲ್ಲ.
ಹಾ
ಸುಮಾರು ಇಲ್ಲೇ ಇರ್ತಕ್ಕಂಥ, ಅಂದರೆ ಇಲ್ಲೇ ಅಕ್ಕಪಕ್ಕದಲ್ಲಿ ಇರೋ ಅಂಥವ್ರು ಕೂಡ ಇಲ್ಲಿಗೆ ಬರೋದಕ್ಕಲ್ಲ, ಜಸ್ಟ್ ಮಾತಾಡ್ಸ್ಕೊಂಡು ಹೋಗ್ತಾರೆ, ತಗೋಬೇಕು ಅಂದರೆ ಆಗಲ್ಲ. ಈ ಥರ ಸುಮಾರು ಜನಕ್ಕೆ ಆಗ್ತಾ ಇರುತ್ತೆ. ಮತ್ತು ಯಾವಾಗಲೋ ಇನ್ನೊಂದು ಟೈಮ್ ಬರ್ತಾರೆ ಹಾಗೆ.
ಹೌದೌದು, ಆಕ್ಚುಲಿ ನನಗೂ ಅದೇ ಆಯ್ತು.
ಹ್ಞೂ
ನೀವು ಫಸ್ಟ್ ಸೆಕ್ಷನ್ ಅಲ್ಲಿ ಐದು ಸಾವಿರ ನಂಗೆ ಹೇಳುವಾಗ ನನಗೆ ಅಷ್ಟು ಅಮೌಂಟ್ ಹೆಂಗೆ ಅಂತ ಕಷ್ಟ ಅನ್ಸ್ತು. ಆಕ್ಚುಲಿ ಆ ಟೈಮಲ್ಲಿ ನನ್ಗೆ ಕ- ಆ, ತುಂಬಾ ಕಷ್ಟ ಇತ್ತು ಪರಿಸ್ಥಿತಿ.
ಹ್ಞೂ
ಹ್ಮ್ ಆದ್ರೂ ನಾವು ಹತ್ರ ತಗೊಂಡೆ ಆ ಟೈಮಲ್ಲಿ ನೀವು ಕೊಟ್ರಿ. ನಾನು ಆ ಟೈಮಲ್ಲಿ ಸ್ವಲ್ಪ
ಹೌದು, ಇವಾಗ ನೋಡಿ, ನೀವೊಂದು ಗ್ರಂಥಿಗೆ ಅಂಗಡಿಗೆ ಹೋದ್ರೂ ಅಲ್ಲಿ ಏನೋ ಒಂದು ಈಗ ಗ್ರಂಥಿಗೆ ಐಟಮ್ ಏನೇ ತೊಗೊತೀನಿ ಅಂತ ಅಂದರೂ ಎಷ್ಟೊಂದು ಇರುತ್ತೆ, ಸುಮಾರು ದುಡ್ಡು ಆಗೇ ಆಗುತ್ತೆ ಅಲ್ವಾ?
ಆ,
ಏನೇ ಒಂದು ಐಟಮ್ ತೊಗೋಬೇಕು ಅಂದ್ರೂ ಅದೇ ಥರನೇ ಕೆಲವೊಂದು ಐಟಮ್ಗಳೆಲ್ಲ ಇರ್ತವೆ, ಆ ಸಾಮಗ್ರಿಗಳೆಲ್ಲ ತೆಗೆದುಕೊಂಡು ಬರಬೇಕು ಅಂದರೆ ಸುಮಾರು ದುಡ್ಡು. ನಮ್ಮದು ಕೆಲಸಗಳು ಹಾಗೇನೆ ಇರುತ್ತೆ.
ಆ, ಆಮೇಲೆ ನಾನು ಹಾಸ್ಪಿಟ್ಲಲ್ಲೂ ಸುಮಾರು ಖರ್ಚು ಮಾಡಿದ್ದೆ ಮ್ಯಾಮ್. ಅದರಲ್ಲಿ ಇದೇ ವಿಚಾರದಲ್ಲಿ ನಾನು ಫಸ್ಟು ಹಾಸ್ಪಿಟ್ಲ್ ಅಂತಾನೆ ನಾನು ಒಂದು ತಿಂಗಳು ನಾನು ಓಡಾಡಿದ್ದೀನಿ.
ಹ್ಞೂ ಹ್ಞೂ
ಅದರಲ್ಲೂ ಸುಮಾರು ಒಂದು ಐವತ್ತು ಸಾವಿರ ಮೇಲೆ ಖರ್ಚಾಗಿದೆ ನಂದು ಆ ಟೈಮಲ್ಲಿ.
ಹ್ಞೂ
ಆ ಚೆಕಪ್ ಈ ಚೆಕಪ್, ಸರಿಯಾಗಿ ಊಟನೇ ಡೈಜೆಷನ್ ಆಗ್ತಾ ಇರ್ಲಿಲ್ಲ, ವಾಮಿಟ್ ಬರೋ ತರ ಆಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನನ್ಗೇನೋ ನನ್ಗೆ ಸ್ಟಾರ್ಟಿಂಗ್ ಸ್ವಲ್ಪ ಬಂಡಿಂಗ್ ಅನಿಸ್ತು, ಐದು ಸಾವಿರ ದೊಡ್ಡ. ಆಮೇಲೆ ನನ್ ಮೇಲೆ ಆಯ್ತಲ್ವಾ, ನಾನು ಟೂ ಟೈಮ್ಸ್ ನಿಮ್ಮ ಹತ್ರ ಮೆಡಿಸಿನ್ ತಗೊಂಡೆ.
ಹ್ಞೂ ಹ್ಞೂ
ಆಕ್ಚುಲಿ ನನ್ಗೆ ಬೇಗನೆ ಕ್ಲಿಯರ್ ಆಯ್ತು.
ಹೌದು, ಸ್ವಲ್ಪ ಸಮಸ್ಯೆ ಇತ್ತು, ಬಟ್ ನಿಮಗೆ ಅದು ದೊಡ್ಡದು ಅನ್ನಂಗೆ ಕಾಣಿಸ್ತಾ ಇತ್ತು.
ಆ, ಆಮೇಲೆ
ಆ ಹೆದರಿಕೆಗೆನೆ ಇನ್ನೂ ಒಂದಷ್ಟು ಫಿಫ್ಟಿ ಪರ್ಸೆಂಟು ಜಾಸ್ತಿ ಆಗ್ಬಿಟ್ಟಿತ್ತು ಕಾಯಿಲೆ ನಿಮಗೆ.
ಆ, ಹಾ ಹೌದು ಹೌದು ಮೇಡಮ್, ಹೌದು ನಿಜ ಅದು.
ಹ್ಞೂ
ಹಾ
ಕೆಲವೊಬ್ಬರದು ಆರು ತಿಂಗಳು ವರ್ಷಾನುಗಟ್ಲೆ ಎಲ್ಲ ಆಗುತ್ತೆ, ನಿಮಗೆ ಬೇಗ ಕ್ಲಿಯರ್ ಆಗಿದೆ.
ಇಲ್ಲ ಹೌದು, ನಮ್ಮ ಫ್ರೆಂಡು ನಮ್ಮ ಫ್ರೆಂಡ್ ಒಬ್ಬರನ್ನ ನಾನು ಅಲ್ಲಿಗೆ ಕರ್ಕೊಂಡ್ ಬಂದಿದ್ದೆ ನಿಮ್ಮ ಹತ್ರನೇ.
ಹ್ಞೂ
ಆಗ್ಲೇ ಅವರು ಸುಮಾರು ನನ್ಗೆ ಗೊತ್ತಿರಂಗೆ ಒಂದ್ ಲಕ್ಷ ಒಂದೂವರೆ ಲಕ್ಷ ಮೇಲೆ ಅವರು ಹಾಸ್ಪಿಟ್ಲ್ಗೆ ಖರ್ಚು ಮಾಡಿದ್ದಾರೆ, ದೊಡ್ಡ ದೊಡ್ಡ ಹಾಸ್ಪಿಟ್ಲಲ್ಲೇ.
ಹ್ಞೂ ಹ್ಞೂ
ನಿಮ್ಮ ಹತ್ರ ಬಂದ್ಮೇಲೆ ಅವ್ರಿಗೆ ಲಿವರ್ ಎಲ್ಲ ನಾರ್ಮಲ್ ಬಂತು. ರಿಪೋರ್ಟ್ ಎಲ್ಲ ನಾನೇ ನೋಡಿದ್ನಲ್ವಾ, ಚೆನ್ನಾಗಾಯ್ತು, ಅವ್ರಿಗೂ ಚೆನ್ನಾಗಾಯ್ತು.
ಹ್ಞೂ ಹ್ಞೂ
ಅವ್ರು ನಿಮ್ಮ ಹತ್ರ ಒಂದ್ ನಾಲ್ಕು ಸಲ ಟ್ರೀಟ್ಮೆಂಟ್ ತಗೊಂಡ್ರು.
ಹೌದು, ಕೆಲವೊಬ್ರದ್ದು ನಾಲ್ಕು ಸೆಷನ್, ಐದು, ಹತ್ತು, ಹನ್ನೊಂದು ಹೀಗೆಲ್ಲ ಇರುತ್ತೆ. ಅವರವರ ದೇಹ ದೇಹ ಪ್ರಕೃತಿ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ, ಅವರು
ದೈಹಿಕ ಅನಾರೋಗ್ಯ ಯಾವ ಥರ ಇದೆ, ಮೆಂಟಲ್.
ಇಲ್ಲ, ಅವರು ಚೆನ್ನಾಗಿದ್ದಾರೆ, ಅವರು ಚೆನ್ನಾಗಿದ್ದಾರೆ ಈಗ.
ಹಾಂ.
ಅವರು ತುಂಬಾ ಚೆನ್ನಾಗಿ, ಅವರು ಕೇಳ್ತಾ ಇರ್ತೀನಿ ನಾನು ಆಗ್ಲೇ ಆಗ್ಲೇ, ಚೆನ್ನಾಗಿದ್ದಾರೆ, ಅವ್ರಿಗೂ ಪರವಾಗಿಲ್ಲ.
ಹ್ಞೂ
ತುಂಬಾ thanks madam ನಿಮ್ಮ.
ಹ್ಞೂ
ಹಾ, ಸೊ ನಾನೇ ನಿಮ್ಗೆ ಒಂದು ವಿಡಿಯೋ ಕೊಡ್ಬೇಕು,
ಓಕೆ ಓಕೆ, ನೀವು ನೀಟಾಗಿ ಫಾಲೋ ಮಾಡಿರೋ ನಿಮಗೂ thanks.
ಹಾ ನಾನೇ ನಿಮ್ಮ ಹತ್ರ ವಿಡಿಯೋ ತಗೊಂಡ್ ಕೊಡ್ಬೇಕು ಅಂತ ನಾನು ಆಸೆ ಇತ್ತು.
ಹ್ಞೂ
ನಮ್ಮ ಬೇರೆಯವ್ರಿಗೂ ಇದೇ ತರ ಅನುಕೂಲ ಆಗ್ಲಿ.
ಹ್ಞೂ
ಈ ಮದ್ದು ಕೆಲವೊಬ್ರು ನಂಬೋದೇ ಇಲ್ಲ, ನಾನು ನಂಬ್ತಾ ಇರ್ಲಿಲ್ಲ.
ಹ್ಞೂ
ತುಂಬಾನೇ ಹಿಂಸೆ ಕೊಡುತ್ತೆ ಅದು, ತುಂಬಾ ಕಷ್ಟ ಆಗುತ್ತೆ ಮನುಷ್ಯನಿಗೆ.
ನನಗೆ ಫುಲ್ಲು ಸಿಕ್ಕಾಪಟ್ಟೆ ಕ್ವಶನ್ ಕೇಳ್ತಿದ್ರಲ್ಲ.
ಹೌದೌದು, ನನ್ಗೆ ಯಾಕೆ ಆ ಟೈಮಲ್ಲಿ ನಾನು ನಂಬ್ತಾ ಇರ್ಲಿಲ್ಲ, ಆ, ಇದು ನಿಜಾನೋ ಇಲ್ವೋ ಆ ಥರ ನನಗೂ ಆ ಥರ ಇತ್ತು.
ಹ್ಞೂ
ನಾನು ಹಾಸ್ಪಿಟಲ್ ತೋರಿಸಿ ಅದು ಕ್ಲಿಯರಿಟಿ ಬರ್ಲಿಲ್ಲ, ವಾಮಿಟ್ ನಿಲ್ಲಿಲ್ಲ, ಆ ಥರ ಎಲ್ಲ ಆಗದಾಗೆ ನಮ್ಗೆ ಅದು ಕ್ಲಿಯರಿಟಿ ಆಯ್ತು.
ಹ್ಞೂ
ಆ ಈ ತರ ತೊಂದರೆ ಆಗ್ತಾ ಇದೆ, ಇದು ಮದ್ದಿದೆ ಅನ್ನೋದು ನನ್ಗೆ ಆಗ್ಲೇನೆ ಡೌಟ್ ಬಂದಿದ್ದು.
ಹ್ಞೂ
ಎಲ್ಲಿ ನಾನು ಅಲ್ಲೊಂದ್ಸಲಿ ತೆಗ್ಸಕ್ ಹೋದಾಗ ಅಲ್ಲಿ ಸುಮಾರು ಜನ ಬಂದಿದ್ರು, ಆಮೇಲೆ ನಿಮ್ಮ ಹತ್ರ ಬಂದಾಗ ಸುಮಾರು ಜನ ಇದ್ರು. ಆಗ ಆಗ ನನ್ಗೆ ಕನ್ಫರ್ಮ್ ಆಯ್ತು, ಓ, ಇದು ಮದ್ದು ಇರೋದು ನಿಜಾನೇ, ಇದೆಲ್ಲ ಆಗುತ್ತೆ, ಎಲ್ಲ ಮಾಡ್ತಾರೆ ಅಂತ.
ಹ್ಞೂ ಹ್ಞೂ
ಆದ್ರೆ ನಿಮ್ಮ ಹತ್ರ ಬಂದ್ಮೇಲೆ ನಾನು ತುಂಬಾ ಚೆನ್ನಾಗಾದೆ ಮೇಡಮ್, ತುಂಬಾ ಆರ್ಥಿಕವಾಗಿ. ಅವ್ರು ಆಕ್ಚುಲಿ ಮದ್ದಾಕಿ ನಂಗೆ ಬ್ಲಾಕ್ ಮ್ಯಾಜಿಕ್ ತರ ಎಲ್ಲ.
ತುಂಬ ತೆಳ್ಳಗಾಗಿದ್ರಿ, ಈಗ ದಪ್ಪ ಆಗಿದ್ದೀರಾ.
ಹಾ ಹೌದೌದು, ಚೆನ್ನಾಗಾಗಿದ್ದೀನಿ.
ಹ್ಞೂ
ಹಾ, ಬ್ಲಾಕ್ ಮ್ಯಾಜಿಕ್ ಮಾಡಿ ನನ್ ಕೆಲ್ಸಲೇ ಇಲ್ದಂಗ್ ಮಾಡ್ಬಿಟ್ಟಿದ್ರು. ಸೊ ಇಲ್ಲಿ ಬಂದ್ಮೇಲೆ ನನ್ಗೆ ಈಗ ಕೆಲ್ಸಗಳು ಎಲ್ಲ ಚೆನ್ನಾಗ್ ನಡೀತಾ ಇದೆ.
ಹ್ಞೂ
ಮತ್ತೆ ನೀವು ಅರ್ಶಿಣದ್ದು ನೀರ್ ಕೊಟ್ಟಿದ್ರಿ, ಇದು ಅರ್ಶಿಣ ಏನೋ ಕೊಟ್ಟಿದ್ರಿ ನೀವು ಕುಕ್ಕಿಗೆ ಹಾಕೊಳ್ಳೋದಕ್ಕೆ ಪೂಜೆಗೆ.
ಸಂಜೀವನಿ ತೀರ್ಥ. ಹಾಂ.
ಹಾ ಹಾ ಹಾ, ಅದು ಅದು ನಂಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತು ಮೇಡಮ್ ಆ ಟೈಮಲ್ಲಿ. ಸುಮಾರು ನಂಗೆ ಬ್ಲಾಕೇಜ್ ಎಲ್ಲ ಕ್ಲೀನ್ ಕ್ಲಿಯರ್ ಆಯ್ತು ಅನ್ನೋ ಫೀಲ್ ಬಂತು.
ಹ್ಞೂ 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 ಹೌದು, ಅದು ಕುಕ್ಕೆದು ಹೇಳಿದ್ದೀನಲ್ಲ, ತ್ರೀ ಇಯರ್ಸು ಕಂಟಿನ್ಯೂಸ್ ಆಗಿ ಹೋಗಬೇಕು ಅಂತೇಳಿ.
ಹಾ, ಕುಕ್ಕೆಗೆ ಹೋಗಿ ಬಂದ್ಮೇಲೆ. ಹಾ ಹಾ, yes ma'am, okay ma'am.
ಆ ಕೆಲಸ ಒಂದು ಮಾಡಿ. ಮತ್ತು ಇದ್ರ ಜೊತೆಯಲ್ಲಿ ಇನ್ನೊಂದು ಅರಳಿ ಮರದೊಂದು ಹೇಳಿದ್ದೆ ಅನಿಸುತ್ತೆ ನಿಮಗೆ, ಕೆಲಸದ್ದೇನೋ ಪ್ರಾಬ್ಲಮ್ ಆಗಿತ್ತಲ್ವಾ, ಇಂಟ್ರೆಸ್ಟ್ ಬರ್ತೆ.
ಹಾ ಹೌದೌದು, ಅರಳಿ ಮರ ಡೈಲಿ ನೀನ್ ಬೆಳಗ್ಗೆ ಅರಳಿ ಮರ ಸುತ್ತು ಅಂತ ನೀವು ಹೇಳಿದ್ರಿ.
ಹಾಂ. ಹ್ಞೂ
ಆ ಕಂಟಿನ್ಯೂ ಮಾಡಿದ್ನಿ ಮ್ಯಾಮ್, ಅದು ಕ್ಲಿಯರ್ ಎಲ್ಲ ಮಾಡಿದ್ದೀನಿ.
ಮಾಡಿ ಮಾಡಿ, ಒಳ್ಳೆಯದು.
ಹಾ ಇಲ್ಲ, ಈಗ ಪರವಾಗಿಲ್ಲ, ಕೆಲಸ ಎಲ್ಲ ಬರ್ತಾ ಇದೆ. ನಾನು ಈಗ ತುಂಬಾ ಹುಷಾರಾಗಿ ಎಲ್ಲೂ ಊಟ ಮಾಡಕ್ ಹೋಗಲ್ಲ.
ಹ್ಞೂ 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 ಅಲ್ಲ, ಊಟ ಮಾಡ್ಬೋದು, ಮಾಡಿ ಎಲ್ಲ ಕಡೆನೂ ಬೇಕಾದ್ರೆ. ಇವಾಗ ನಿಮ್ಮ ಎನರ್ಜಿ ಚೆನ್ನಾಗಿದೆಯಲ್ಲ, ಆವಾಗ ಲೋ ಇತ್ತು ನಿಮ್ಮ ಎನರ್ಜಿ, ಹಾಗಾಗಿ ಅದೊಂದು ಕೆಟ್ಟದ್ದೇನಿತ್ತು ಈಗ ಲೋ ಇರುತ್ತಲ್ಲ, ಅದು ನಿಮ್ಮನ್ನ ಫುಲ್ಲು ಒಂದು ಹತೋಟಿನಲ್ಲಿ ಇಟ್ಕೊತಿತ್ತು. ಇವಾಗ ನೀವು ಹೈಯರ್ ಎನರ್ಜಿನಲ್ಲಿ ಇರ್ ಇದ್ದೀರಲ್ವಾ, ಹಾಗಾಗಿ ಲೋಯರ್ ಎನರ್ಜಿ ಏನಿರುತ್ತಲ್ವ, ಆಗೇನಾಗುತ್ತೆ ಅಂತ ಅಂದರೆ ಅದೇ ಹೆದರ್ಕೊಂಡು ಹೊರಟೋಗ್ಬಿಡುತ್ತೆ.
ಹ್ಮ್. ಹಾ
ಮತ್ತು ಮೆಂಟಲಿನೂ ಕೂಡ ತುಂಬ ಸ್ಟ್ರಾಂಗ್ ಆಗಿರಬೇಕು.
ಹಾ ಹಾ ಹಾ
ಒಬ್ಬರು ನಿಂಬೆಹಣ್ಣು ನೋಡಿದ್ರೆ, ಮೊಟ್ಟೆ ನೋಡಿದ್ರೆ, ಅಲ್ಲೇನೋ ನ್ಯೂಸ್ ಹಾಕಿದ್ರೆ, ಇಲ್ಲೇನೋ ನ್ಯೂಸ್ ಹಾಕಿದ್ರೆ, ಅಯ್ಯೋ ಅಲ್ಲೇನೋ ಮಾಡಿದ್ದಾರೆ ಅಂತ ಎದ್ರುಕೊಂಡ್ರೆ ಎದ್ರುಕೆನೆ ಜಾಸ್ತಿ ಫಿಫ್ಟಿ ಪರ್ಸೆಂಟ್ ನಮ್ಮನ್ನು ನುಗ್ಗಾಕ್ಬಿಡುತ್ತೆ. ಎಷ್ಟೋ ಕ್ಲೈಂಟ್ಗಳೂ ಅಷ್ಟೇ, ಈಗ ನಿಮಗೆ ಗೊತ್ತಿರೋಂಗೆ ಒಬ್ಬರು ಕ್ಲೈಂಟ್ ಬಂದಿರು ಗೊತ್ತಾ, ಅವ್ರಿಗೇನೋ ಇಲ್ಲ ಒಂದು ತರ್ಟಿ ಪರ್ಸೆಂಟ್ ಏನೋ ಅಷ್ಟೇ ಪ್ರಾಬ್ಲಮ್ ಆಗಿರೋದು, ಇನ್ನು ಸೆವೆಂಟಿ ಪರ್ಸೆಂಟು ಬರೀ ಎದ್ರುಕೆನಲ್ಲೇ ಆ ನರಗಳೆಲ್ಲ ಹಿಡಿ ಹಿಡಿಯುತ್ತಲ್ವಾ, ಮೇನ್ ನರಗಳೇ ಅಲ್ವಾ ದೇಹದಲ್ಲಿ.
ಹಾ ಹಾ ಹೌದು ಹೌದು ಮೇಡಮ್, ಹೌದು. ಹಾ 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 ಹೌದೌದು, ಭಯ ಬೀಳ್ಬಾರ್ದು. ನಾನು ಆಕ್ಚುಲಿ ಸ್ಟಾರ್ಟಿಂಗ್ ಬಂದಾಗ ನನಗೆ ನನಗೂ ಕೂಡ ಹಾ ನನಗೂ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಆತರ ಅನಿಸ್ತು.
ಹಾಂ, ಎಷ್ಟು ಭಯ, ಎಷ್ಟು ಧೈರ್ಯ ತುಂಬಿದ್ರೂ ಭಯ ಬೀಳ್ತಾನೆ ಇದ್ದಾರೆ.
ನಿಮ್ಮ ಹತ್ರ ಬಂದ್ಮೇಲೆ ನನ್ಗೆ ಆಮೇಲೆ ಅದು ಹೋಯ್ತು ಅದು.
ಹಾಂ, ಹೌದು ಹೌದು.
ಸ್ಟಾರ್ಟಿಂಗ್ ಒಂದ್ ಮಂತ್ ನನಗೆ ಏನು ಗೊತ್ತಾಗ್ಲಿಲ್ಲ.
ಹ್ಞೂ
ಆ, ತುಂಬಾನೇ ಕೈ ಕಾಲು ನಡ್ಕ ಆಗೋದು, ಭಯ ಆಗೋದೆಲ್ಲ ಆಗ್ತಿತ್ತು ನನ್ಗೂ. ಯಾಕೆ ಕನ್ಸಲ್ಲಿ ಅದೆಲ್ಲ ಏನೇನೋ ಒಂಥರ ಫೀಲಿಂಗ್ಸ್ ಬರೋದು.
ಮತ್ತು ನೀವು ಬಂದಾಗಲೂ ಅಷ್ಟೇ ನಿಮ್ಮ ಎನರ್ಜಿ ಫಿ ಸಿಕ್ಕಾಪಟ್ಟೆ ಸ್ಮೆಲ್ಲಿತ್ತು.
ಹ್ಮ್ ಹ್ಮ್
ಆಮೇಲೆ ತರ್ಡ್ ಸೆಷನ್ನಲ್ಲೇನೋ ಅಂತ ಅನಿಸುತ್ತೆ ಅದೆಲ್ಲ ಕ್ಲಿಯರ್ ಆಗ್ತಾ ಬಂದಿದ್ದು.
ಹೌದು, ಈಗ ಚೆನ್ನಾಗಿ ಆಗಿದೆ ಮ್ಯಾಮ್, ಚೆನ್ನಾಗಿದೆ ಈಗ, ಏನ್ ತೊಂದ್ರೆ ಇಲ್ಲ.
ಹ್ಞೂ ಹೌದೌದು, ಈಗ ಖುಷಿಯಾಗಿದ್ದೀರಲ್ವಾ?
ಹ್ಮ್ ತುಂಬಾ thank you ma'am. ಹಾ ಹೌದೌದು, ಏನ್ ತೊಂದ್ರೆ ಇಲ್ಲ, ಏನು ಆರಾಮಾಗಿದೆ.
ಅದೇ ಇದೆಲ್ಲ ಪ್ರಾಬ್ಲಮ್ ಆಗಿದ್ದು ನಿಮಗೂ ಮದುವೆ ವಿಷಯದಲ್ಲಿ.
ಹಾ ಹೌದು ಹೌದು ಹೌದು
ಮತ್ತು ಫೈನಾನ್ಷಿಯಲ್ ಚೆನ್ನಾಗಿದೆ, ಜೋರಿದ್ದಾನೆ ಹುಡುಗ.
ಹೌದು ಹೌದು ಹೌದು, ತುಂಬಾ ತೊಂದರೆ ಮಾಡಿದ್ರು ಮ್ಯಾಮ್. ನಾನ್ ತುಂಬಾ ಸಫರ್ ಪಟ್ಟಿದ್ದೀನಿ ಬಿಡಿ ಈ ವಿಚಾರದಲ್ಲಿ.
ಅದೇ ಅದೇನೆ. ಈಗೇನು ಅಂದರೆ ಯಾರು ಹೆಂಗಾದರೂ ಅಂದ್ಕೊಂಡು ಹೋಗ್ಲಿ, ಏನಾದರೂ ಮಾಡ್ಕೊಳ್ಳಿ, ಆಯ್ತಪ್ಪ ನೀನೇ ದೊಡ್ಡವನು ಅಂತೇಳಿ ಅಂದ್ಕೊಂಡು ಹೋಗ್ತಾ ಇರಬೇಕು ಅಷ್ಟೇ. ನಾವು ವಿರೋಧವಾಗಿ ಮಾತಾಡಿದ್ರೆ ಅದು ಇನ್ನೇನೇನೋ ಮಾಡೋದಕ್ಕೆ ಶುರು ಮಾಡಿಬಿಡ್ತಾರೆ. ಎಲ್ಲರಿಗೂ ಎಲ್ಲ ರೀತಿಯಾಗೂ ಮದ್ದಿಡಿನೂ ತಾಗಬೇಕಂತಿಲ್ಲ, ಮಠ ಮಂತ್ರನೂ ತಾಗಬೇಕಂತಿಲ್ಲ, ಏನೂ ತಾಗೋದಿಲ್ಲ.
ಹ್ಮ್
ಅದು ಅವರವರ ಒಂದು ಎನರ್ಜಿ ಫೀಲ್ಡ್ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಕೆಲವರಿಗೆ ಏನೂ ಆಗಲ್ಲ, ಏನು ಮಾಡಿದ್ರು ಏನೂ ಆಗೋದೇ ಇಲ್ಲ, ಅಷ್ಟು ಸ್ಟ್ರಾಂಗ್ ಇರ್ತಾರೆ.
ಹ್ಮ್
ಆ ಥರ ಸ್ಟ್ರಾಂಗ್ ಇರಬೇಕು.
ಇಲ್ಲ, ಈಗ ಪರವಾಗಿಲ್ಲ ಮ್ಯಾಮ್, ಈಗೇನ್ ನನ್ಗೆ ಆ ತರ ಅನಿಸ್ತಿಲ್ಲ.
ಹ್ಞೂ
ಅಂದ್ರೆ ನಿಮ್ಮ ಹತ್ರ ಬಂದ್ಮೇಲೆ ನನ್ಗೆ ಕ್ಲಿಯರ್ ಆಗಿದೆ, ಅದು ನನ್ಗೆ ಶೋರ್ ಕನ್ಫರ್ಮ್ ಆಯ್ತು, ಮೇಲಾಯ್ತು ಅಂತ.
ಅದೇ ಅದೇನೆ, ಒಟ್ನಲ್ಲಿ ಚೆನ್ನಾಗಿದ್ದೀರಲ್ಲ.
ಹಾ ಹೌದು, ನಾನೀಗ ಮದ್ದು.
Okay, thank you.
ಹಾ okay okay madam, thank you madam.
Okay okay.